ನಾಥ ಎದಕ್ಕೆ ಒಲಿತಾನಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಭಕ್ತಿ ಬೇಕಂತಕ್ಕಂಥ ಮಾತನ್ನ ಬರ್ದಾರ. ಶಬರಿ 80 ವರ್ಷ ಆಗ್ಯಾವ, ರಾಮ ಬರ್ತಾನ ತಿಳ್ಕೊಂಡ 80 ವರ್ಷ ಆದ್ರೂ ಸಹಿತ ಪರಮಾತ್ಮನ ಭೇಟಿ ಆಗತ್ತೆ ತಿಳ್ಕೊಂಡ ಕಾಡಿನೊಳಗ ಒಂದು ಬಾರಿಗಿಡದ ಬಡ್ಡ್ಯಾಗ ಕೂತಿಳು ಅಂತ ಮಹಾತ್ಮರು ಬರೀತಾರ. ಬಂದ ಕ್ಷಣಕ ಬೋರೆ ಹಣ್ಣನ್ನು ತಗೊಂಡ ಬಾಯಿಂದ ಕಡದ ಶ್ರೀರಾಮಚಂದ್ರನಿಗೆ ಕೊಡ್ತಿದ್ಲು. ಸಂತೋಷವಾಗಿ ರಾಮಚಂದ್ರ ಹಣ್ಣು ಸ್ವೀಕಾರ ಮಾಡ್ತಿದ್ದ ಅಂತ ಬರ್ತಾರೆ. ಅಲ್ಲೇನ ಚಿಕನ ಮಟನ ಬೇಕಾಗಿಲ್ಲ, ಅಂಡೆ ಮತ್ತೆ ಅಂಡೆ ತಂದಿರಿ ಮತ್ತೆಲ್ಲ ರೀ ಅದು ಬೇಕಾಗಿಲ್ಲ. ಬರೇ ಒಂದು ಬಾರಿ ಹಣ್ಣು, ಬರೇ ಒಂದು ಬಾರಿ ಹಣ್ಣಿಗಾಗಿ ರಾಮ ಒಲದ ಅಂತ ಬರ್ತತಿ. ಅದಕ್ಕೆ ನಮ್ಮಲ್ಲಿ ನಿಜವಾಗಿಯೂ ಭಕ್ತಿ ಬೇಕಂತಾರ. ಅದಕ್ಕೆ ನಿಜಗುಣರು ಏನ್ ಹೇಳಿದ್ರು? ಆವ ಕಾಲದಳು ಬಳಿಕ ಆವ ದೇಶದಳು ಬೇರಾವ ವಸ್ತುವಿನಳು ವೆಡೆ ವೆರೆದತಿ ಮಮತೆ. ಎಲ್ಲೇ ಇದ್ರು, ಯಾವ ದೇಶದೊಳಗಿದ್ರು, ಯಾವ ಕಾಲ ಇದ್ರು ಸಹಿತ ನಮ್ಮ ದೇಹದ ಮೇಲೆ ಎಷ್ಟು ಪ್ರೇಮ ಇರ್ತೈತಿ, ಎಷ್ಟು ಪ್ರೀತಿ ಇರ್ತೈತಿ, ಅಟ್ಟ ಪ್ರೇಮ ಪ್ರೀತಿ ದೇವರ ಮೇಲೆ ಇರಬೇಕು ಅಂತ ಮಹಾತ್ಮರು ಹೋದ್ರೆ, ದೇವರಂತಂದ್ರೆ ಯಾರು? ಸದ್ಗುರು ಅಂತ ಬರ್ತಾರೆ. ಸದ್ಗುರು, ಗುರುವಿನ ಬಿಟ್ಟರೆ ದೇವರಿಲ್ಲ. ಮಾತಾಡ್ತದ, ಹೇಳ್ತದ, ಕೇಳ್ತದ. ಈ ದೇವರ ಮಾತಾಡಂಗಿಲ್ಲ, ಹೇಳಂಗಿಲ್ಲ, ಕೇಳಂಗಿಲ್ಲ. ನೀವು ಹೋಗಿ ಬಾಣ ಹಿಡಿದ್ರು ಸಹಿತ ನೀವು ಕೆಲವೊಂದು ಓದಿರ್ತೀರಿ, ಏನ ಶಂಭೋ ಏನಾರ ಇರ್ತೈತೇನು? ಶಂಭೋ ನೋಡ್ಬೇಡಿ ಕಡಿ ಕಡಿಕ ನಿಂದ ಗಂಗಾಳ ತುಂಬೋ, ನಿಮ್ಮ ಗಂಗಾಳ ತುಂಬ್ಕೊಂಡು ಹೊರತಾಗಿ ಅದೇನು ತಿನ್ನಂಗಿಲ್ಲ. ಆದ್ರೆ ಸದ್ಗುರು ಮಾತ್ರ ಹಂಗ ಅಲ್ಲ ಅಂತಕ್ಕಂಥ ಮಾತನ್ನು ಬರ್ದಾರ. ಅದಕ್ಕೆ ಭಕ್ತಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ತಿಳ್ಕೊಂಡು ಭಕ್ತಿಗೆ ಪರಮಾತ್ಮ ಒಲಿತನ, ಸದ್ಗುರು ಒಲಿತನ, ದೇವರು ಒಲಿತನ ಅಂತ ನಮ್ಮಲ್ಲಿ ಭಕ್ತಿ ಇರ್ಬೇಕಂತ ತಿಳ್ಕೊಂಡು ಹೇಳ್ಯಾರ. ಇನ್ನೊಂದು ಮುಂದಿನ ನುಡಿಯತ್ತಾರ. ಏನು? ಬಾಳಿಸಿಪ್ಪೆಗಾಗಿ
ಬಾಯಿ ಸಿಪ್ಪಿಗಾಗಿ ಬಾಯಿ ತೆರೆದ, ಬಾಯಿ ಸಿಪ್ಪಿಗಾಗಿ ಬಾಯಿ ತೆರೆದ, ವಿದುರಣ ಎಂಬತಿ ಮುಂದ ಭಗವಂತ, ವಿದುರಣ ಎಂಬತಿ ಮುಂದ ಭಗವಂತ, ಭಕ್ತಿಗೆ ತಾವಲಿದ ಭಗವಂತ, ಭಕ್ತಿಗೆ ತಾವಲಿದ ಭಗವಂತ.
ಏನಂತಾರ? ವಿದುರನ ಸತಿ ಬಂದ ಬಾಳಿಸಿಪ್ಪೆಗಾಗಿ ಬಾಯಿ ತೆರೆಯುತ್ತಿದ್ದ ಶ್ರೀಕೃಷ್ಣ ಪರಮಾತ್ಮ ಅವತಾರಿ ಸದ್ಗುರು. 24 ತಾಸ, 24 ತಾಸು ತನ್ನ ಸ್ವರೂಪದಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಇವತ್ತು ಏನ್ ಮಾಡ್ಯಾನಂತಂದ್ರ, ದುರ್ಯೋಧನ ಕರೆಸಿದ್ದ, ದುರ್ಯೋಧನ ಮನೆಗೆ ಹೋಗ್ಬೇಕಾಗಿತ್ತು. ಆದ್ರೆ ದುರ್ಯೋಧನ ಮನೆಗೆ ಹೋಗಲಿಲ್ಲ. ಸದ್ಗುರು ಹೋಗಂಗಿಲ್ಲ. ಯಾಕ? ಅಹಂತಾಗುಣಿ ಸರ್ವೇ ದುಃಖ ಹೋತೆ ಮುಖಿ ಭೋಲಿದ ಜ್ಞಾನತೆ ವ್ಯರ್ಥ ಜಾತೆ ಸುಖಿ ಆತ ಸರ್ವೇ ಸುಖಾಹೆ ಅಹಂತ ತುಜಿ ತುಂಜಿ ಶೋಧನ್ ಕಾಡ್ತಕ್ಕಂಥ ಮಾತನ್ನ ಮರಾಠಿ ಒಳಗೆ ಬರೀತಾರೆ. ಯಾವಲ್ಲಿ ಅಹಂಕಾರ ಇರ್ತದ ಅಲ್ಲಿ ಒಟ್ಟ ಸದ್ಗುರು ಹೋಗಂಗಿಲ್ಲ, ದೇವರು ಬರಂಗಿಲ್ಲ. ಎಲ್ಲಿ ನಾ ಇರ್ತದ, ನಾ ಮತ್ತು ನೀ ಜಗಳ ಹೈತದ, ನಾನು ಮತ್ತು ನೀ ನಡಬಾರಕ ನೀ ಬರ್ತದ, ನಡಬಾರಕ ನೀ ಬಂದು ಹೇಳ್ತತ್ತ, ಏ ನಾನು ಬಿಟ್ರೆ ನಿಮ್ಗೆ ಗತಿ ಇಲ್ಲತ್ತದ. ನೀ ಯಾಕತ್ತ ಕೇಳ್ತ, ಹಿಂಗ ಓದತ್ತದ, ಹಿಂಗ ಓದ, ನಾ ನೀ ನೀ ನಾನೇ ನೀ, ಈ ಕಡೆ ಓದ ಮತ್ತೆ ನಾನೇ ನೀ, ಈ ಕಡೆ ಓದು ನೀನೇ ನಾ, ಹ್ಯಾಂಗ ಓದ್ತಿ ಓದು. ಅದಕ್ಕ ನಾನತ್ವವನ್ನು ಬಿಟ್ಟವ, ಅಹಂಕಾರ ಯಾರು ಬಿಡ್ತಾರ, ಸೊಕ್ಕನ ಯಾರು ಬಿಡ್ತಾರ, ಅವರಿಗೆ ಮಾತ್ರ ಸದ್ಗುರುನ ಭೇಟಿ ಆಕತಿ, ಅವ್ರಿಗೆ ಮಾತ್ರ ದೇವ್ರ ಭೇಟಿ ಆಕತಿ. ಯಾರಲ್ಲಿ ಅಹಂಕಾರ ಇರ್ತದ ಎಂದೂ ದೇವ್ರ ಭೇಟಿ ಆಗಲ್ಲ. ನಾನು ನಾನೆಂದು ಗರ್ಭದಲ್ಲಿ ಮೆರೆಯದೆ ನೀನು ಎನ್ನು ಶಿರಬಾಗು ಗುರುವರೆಗೆ. ನಾನೆಂದ ರಾವಣನು ಹಸುವಳಿದ ಅವನನುಜ ನೀನೆಂದು ಲಂಕೆಯು ಸ್ಥಿರ ಜೀವಿಯಾದ. ನಾನ ಅಂತ ರಾವಣ ಮೆರ್ತಾ 10 ರುಂಡ 10 ದಿಕ್ಕಿಗೆ ಬೀಳದು. ಕಾಸ ಅವ್ರ ತಮ್ಮ ಅನುಜ, ಅವ್ರ ತಮ್ಮನ ಲಂಕಾಪತಿಯಾದ ರಾಮನ ಗುರು ಮಾಡ್ಕೊಂಡ. ಹಾಗಿಲ್ಲಿ ನಾನ್ ತಕ್ಕಂಥದ್ದು ಇರಬಾರ್ದು ಮಹಾತ್ಮರು. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರ, ದುರ್ಯೋಧನ ಮನೆಗೆ ಹೋಗ್ಲಿ ಕೃಷ್ಣ ನೆಟ್ಟಗ ವಿದುರನ ಮನೆಗೆ ಬಂದ. ವಿದುರನ ಮನ್ಯಾಗ ಏನೇನು ಇಲ್ಲ, ಒಂದು ಹರಕ ಚಾಪೆ, ಹರಕ ಗುಡಿಸಲ, ಒಳಗ ಬಿಸಿಲು ಬಿದ್ದದ, ಕುಂಡ್ರಲಾಕ ಜಾಗ ಇಲ್ಲ, ಅಲ್ಲೆಲ್ಲಿ ಸೋರಿಯತಿ, ನಾಲ್ಕ ಒಡೆದು ಅಡಕಲ ಗಡಿಗೆ ಇಟ್ಟಾಳ, ಅಕ್ಕಿ ಮೈ ಮೇಲೆ ಬಟ್ಟೆ ಸರಿಯಾಗಿಲ್ಲ, ವಿದುರ ಮೇಲೆ ಬರೀ ಸರಿಯಾದ ಬಟ್ಟೆ ಇಲ್ಲ. ಇಬ್ರು 3 ದಿವಸ ಉಪವಾಸ ಅದರ, ಸ್ವಲ್ಪ ನೀರು ಕುಡ್ದ ಹಾಗೆ ಕೂತಿದ್ರು. ಶ್ರೀಕೃಷ್ಣ ಪರಮಾತ್ಮ ಬಂದಾಕ್ಷಣಕ್ಕೆ ವಿದುರು ನೋಡಿದ ಕ್ಷಣಕ್ಕೆ ಏನಾತ, ಎಷ್ಟು ಸಂತೋಷ ಆತು ಅಂತ ಹೇಳಕ್ ಸಾಧ್ಯ. ಕೃಷ್ಣಗಂತ ವಿದುರ, ನಮ್ಮ ಅಣ್ಣ ಬಂದ, ನಮ್ಮ ಅಪ್ಪ ಬಂದ, ನನ್ನ ಕೃಷ್ಣ ಪರಮಾತ್ಮ ಬಂದ ತಿಳ್ಕೊಂಡು ಎದ್ದ ನಿತ್ತ. ಅಷ್ಟರೊಳಗಾಗಿನ ಹ್ಯಾಂತಿ ಏನ್ ಮಾಡಾಕತ್ತಿ ಅಂತ ಅವನ ಹ್ಯಾಂತಿ, ವಿದುರನ ಹೆಂಡತಿ ಬಚ್ಚಲ್ದಾಗ ಕುಳ್ಕೊಂಡು ಕೂತ ಸ್ನಾನ ಮಾಡಾಕತ್ತಿಳು. ಮೈ ಮೇಲೆ ಬಟ್ಟೆ ಇದ್ದಿದ್ದಿಲ್ಲ, ಒಂದ್ ಸ್ವಲ್ಪ ಸಹಿತ ನೀರು ಹಾಕೊಂಡಿದ್ಲು. ವಿದುರ ಹೊರಗಿದ್ದ, ಕೃಷ್ಣ ಬಂದ, ನೋಡಿದ ಕ್ಷಣಕ್ಕೆ ಏನಂದ ಹೆಂಡತಿಗೆ, ಇದು ನಮ್ಮ ಭಾರತೀಯ ಸಂಸ್ಕೃತಿ, ಗಂಡ ಹೇಳೋದು ಹೆಂಡತಿ ಕೇಳೋದು, ಕೇಳಬೇಕು. ಏನಂದ, ಎಲೇ ಏನ್ ಮಾಡಾಕತ್ತಿ ಅಂತಂದ ಕ್ಷಣಕ್ಕ ನಾನು ಸ್ನಾನ ಮಾಡಾಕತ್ತೀನಿ ಅಂತಂದ್ಲು. ಹಾಗಾದ್ರ ನನ್ನ ಗುರು ಬಂದ, ಸದ್ಗುರು ಬಂದ, ಪರಮಾತ್ಮ ಬಂದ, ದೇವರು ಬಂದ, ಕೃಷ್ಣ ಪರಮಾತ್ಮ ಬಂದ ಬಾ ಅಂತ ಒದರಿದಾಗ ಏನು ಸ್ನಾನ ಮಾಡಕತ್ತಿಲ್ಲ, ಬಟ್ಟೆ ತೊಳೆದು ಕೈ ಕಳೆದಿದ್ಲು, ಮೈ ಮೇಲೆ ನೀರು ಹಾಕೊಂಡಿದ್ಲು, ಆಗ ಬತ್ಲೆ ಎದ್ಲು, ಗಂಡನ ಆಜ್ಞೆ ಇದು.